ಯಪ್ಪ ಯಪ್ಪ ಯಪ್ಪ, ನನ್ನ ಮಗ ಬಂದು ಇವಾಗ ದುಡ್ಡು ಕೇಳಿ ನಾನು ಏನಪ್ಪ ಹೇಳಿ ಇವಾಗ? ಅಯ್ಯೋ ದೇವ್ರೇ, ಇವಾಗ ಬಂದು ಕೇಳ್ತಾನೆ, ಯಮ್ಮ ನಾನು ಕೊಟ್ಟರೆ ದುಡ್ಡು ಕೊಡಮ್ಮ ಅಂತಾನೆ. ಎಲ್ಲಿಂದ ತಂದು ಕೊಡ್ಲಪ್ಪ? ಯಾರು ತಗೊಂಡೋದ್ರಪ್ಪ ದುಡ್ಡ? ಅಯ್ಯೋ, ಲಕ್ಷ್ಮೀ ಪೂಜೆ ಮಾಡಕ್ಕಂತ ಹೇಳಿ ದುಡ್ಡು ಇಕ್ಕಿದ್ರೆ ಅದನ್ನೇ ಹೊತ್ಕೊಂಡು ಹೋಗೋದೆ. ಯಾರು ಹೊತ್ಕೊಂಡು ಹೋಗ್ಯವ್ರಪ್ಪ ನನ್ನ ದುಡ್ಡ? ಅಯ್ಯೋ ದೇವ್ರೇ, ಒಡವೆ ಅಂತ ಹೋದ್ರು ಹೋಗ್ಲಿ, ಅದೇನು ಗ್ಯಾರಂಟಿ ಒಡವೆ? ಅದೇನು 100 ರೂಪಾಯಿ ನಾವು ಹೋದ್ರು ಹೋಗ್ಲಿ, ಅವಳು ಬಂಗಾರದವು ಯಾವ ಇಕ್ಕಿರ್ಲಿಲ್ಲ ಹೆಂಗೆ ಹೆಂಗಾನ. ದುಡ್ಡು ಒಂದೇನೆ ಥ ಹೋಗತ್ತೆ, ಎಂಥ ಕೆಲಸ ಆತು.
ಅಮ್ಮ, ಅಮ್ಮ.
ಏನು ಪಾಪ?
ದುಡ್ಡಿತ್ತಲ್ಲ, ಅದನ್ನ ಕೊಡಿಲಿ. ದುಡ್ಡು ಬೇಕಾಗಿತ್ತು ಸ್ವಲ್ಪ, ಯಾರಿಗ ಕೊಡಬೇಕಾಗಿತ್ತು, ಕೊಟ್ಬಿಡೋಣ ಅತ್ಲಾಗೆ.
ರೀ, ಎಲ್ಲ ಕೊಟ್ಬಿಡ್ರಿ, ಯಾರ್ದು ಸಾಲ ಇರಬಾರ್ದು. ಎಲ್ಲ ಸುಮ್ಮನೆ ಕೊಟ್ಬಿಡ್ರಿ. ನಾನು ಬರೋವರೆಗೂ ಕಾಯ್ತಾ ಇದ್ದೀರಲ್ಲ ನೀವು, ನಾನು ಅದಕ್ಕೆ ಹೇಳ್ದೆ ನಿಮಗೆ ಕೊಟ್ಬಿಡ್ರಿ, ಸುಮ್ಮನೆ ತಗೊಂಡೋಗಿ ಅಂತ ಹೇಳಿ. ಅತ್ತೆ ಕೈ ಕೊಟ್ಟಿದ್ರಾ? ಇಸ್ಕೊಳ್ರಿ ದುಡ್ಡು.
ಕೊಡಮ್ಮ ದುಡ್ಡ, ಎದ್ದೊಳಮ್ಮ.
ಪಾಪ ತಡಿ ಕೊಡ್ತೀನಿ. ಯಾರಿಗೋ ಕೊಟ್ಟಿದ್ದೆ ಕಣ್ ಪಾಪ.
ಯಾರಿಗೆ ಕೊಟ್ಟಿದ್ದೆ? ಯಾರಿಗೆ ಕೊಟ್ಟಿದ್ದೆ ದುಡ್ಡ? ಅಲ್ಲ ನೋಡು, ಯಾರ್ಗ ಕೊಟ್ಟಿದ್ನಿ ಅಂಬದ ಇವಳೆ.
ಅಯ್ಯೋ ಅತ್ತೆ, ಯಾರಿಗೆ ಕೊಟ್ಟೆ? ನಾನು ಅದಕ್ಕೆ ಕಣ್ರಿ ಹೇಳಿದ್ ನಿಮಗೆ, ನಮ್ಮ ಅತ್ತೆ ಬುದ್ಧಿ ಗೊತ್ತು, ಅದ್ರ ಕೈಯಾಗ ದುಡ್ಡು ನಿಲ್ಲಲ್ಲ, ಬೇಡ ಕೊಡಬೇಡ ಅಂತ ಹೇಳಿ ನಾನು ಅದಕ್ಕೆ ಹೇಳಿದ್ದು. ಅಯ್ಯೋ ದೇವ್ರೆ, ನೋಡಿ ಯಾರಿಗ ಕೊಟ್ಟು ಕುಕ್ಕೊಂಡಿರೋದ. ಜಯಕಯ್ಯ, ದುಡ್ಡು ಸಿಕ್ತೆ ಕಳ್ದಿರೋದು? ಥೂ, ಈ ಲಸ್ಮಕ್ ಬೇರೆ ಬಂದ್ಲಲ್ಲಪ್ಪ. ನಾನು ಯಾರ ಎಲ್ಲೇ ಎಲ್ಲ ಇಕ್ಕಿದ್ದೀನಿ ಆ ಮನೆಯಕ್ಕ ಅಂತ ಹೇಳ್ತಿದ್ದೆ, ಇವಳು ಕಳ್ದಿರೋದು ಅಂತಾಳೆ.
ಕಳೆದೈತೆ? ಏನು ಲಸ್ಮಕೈ, ನೀನು ಹಿಂಗೆ ಹೇಳ್ತಾ ಇದೀಯಾ?
ಹ್ಞೂ ಜಯಕಯ್ಯ, ಮೊನ್ನೆ ವರಲಕ್ಷ್ಮಿ ಹಬ್ಬ ಮಾಡಿದ್ಲಂತ ಪಾಪ. ಎಲ್ಲ ಮಾಡಿದ್ಲಾ, ಒಡವೆ ಎಲ್ಲ, ಒಡವೆ ದುಡ್ಡು ಎಲ್ಲ ಇಕ್ಕಿ ಇಲ್ಲಿ ನಮ್ಮನ್ನ ಕರಿಯಕ್ಕಂತ ಬಂದಿದ್ಲಂತ ಬಾಗಿಲು ತಕ್ಕೊಂಡು. ಅದಕ್ಕೇನೆ ಕಳ್ರಿ ಯಾರೋ ಅದೇ ಹೊತ್ಕೊಂಡು ಹೋಗ್ಯವ್ರಂತೆ. ಅದಕ್ಕೆ ಪಾಪ ಸಿಕ್ತೇನೋ ಅಂತ ಕೇಳೋಣ ಅಂತ ಬಂದೆ, ಸಿಕ್ತೇನಪ್ಪ?
ಅಯ್ಯೋ ಅಕ್ಕ, ನಾವು ಊರಿಗೆ ಹೋಗಿದ್ಬಕ್ಕ, ಇವಾಗಿನ ಬಂದ್ವಿ. ಅಯ್ಯೋ ದೇವ್ರೇ, ಕಳ್ದಾಕೈತೇನು?
ಗೊತ್ತು, ನಮ್ಮ ಅತ್ತೆ ಹಿಂಗೆ ಮಾಡುತ್ತೆ ಅಂತ ಗೊತ್ತು. ಅದು ಸಾಲ ಮಾಡಿ ತಗೊಂಬಂದಿದೀವಿ ನಾವು ದುಡ್ಡು, ಯಾರಿಗೋ ಕೊಡೋದು ಅಂತ ಹೇಳಿ ಸಾಲ ಇಸ್ಕೊಂಬಂದಿರೋ ದುಡ್ಡು ಕಳ್ದಾಕ್ಬಿಟ್ಟೈತಲ್ಲ ಇವತ್ತೆ. ನಾನು ಅದಕ್ಕೆ ಹೇಳಿದ್ ನಿಮಗೆ. ಅಯ್ಯೋ ದೇವ್ರೆ, ಯಾರಿಗೋ ಕೊಟ್ಟಿದ್ದೀನಿ ಅಂತ ಸುಳ್ಳು ಬೇರೆ ಹೇಳುತ್ತೆ. ಅಷ್ಟೊಂದು ದುಡ್ಡು ಇಕ್ಬಾರ್ದಾಗಿತ್ತು ಹೇಳು. ಎಲ್ಲ ನಾ ವರಲಕ್ಷ್ಮಿ ಹಬ್ಬ ಮಾಡಿ ನಿಮ್ ಬರ್ರಿ ಅಂತ ಬಾಕಲು ತೆಗ್ದೆ ಬರೋದು. ಅಷ್ಟೊಂದು ದುಡ್ಡು ಇಕ್ಕಿ ಯಾರು ಹಂಗೆ ಬಾಕಲು ತೆಗ್ದು ಬರಲ್ಲಪ್ಪ.
ನಿನಗೆ ಯಮ ಬುದ್ಧಿ ಇಲ್ಲ ನಿನಗೆ, ಎಷ್ಟು ಸತಿ ಹೇಳ್ತೀನಿ. ಹಾಂ, ನೀನು ಸುಮ್ಮನೆ ತೋರಿಸ್ಕೊಂಬಕ್ಕೆ ಹೋಗ್ಬೇಡ ಈ ಹೊರ್ಗಿನ ಜನಕ್ಕೆ ಅಂತ ಹೇಳಿ. ನಿನ್ನಿಂದ ನಮಗೆ ಮರ್ಯಾದೆ ಇಲ್ಲ. ನೀನು ದುಡ್ಡೈತೆ ಅಂತ ತೋರಿಸ್ಕೊಂಬಕ್ಕೆ ಹೋಗ್ತೀಯ. ಯಾರಿಗೋ ಕೊಡೋ ದುಡ್ಡು ತಗೊಂಬಂದು ನಾನು ಮನೇಲಿ ಇಟ್ಟೈನಿ, ಅದನ್ನ ಇಕ್ಕಿ ವರಲಕ್ಷ್ಮಿ ಪೂಜೆ ಮಾಡೋಕೆ ಹೋಗಿದ್ಯಾ. ಸಾಲ ಮಾಡಿ ತಂದು ಇಕ್ಕಿರೋ ದುಡ್ಡ, ಇರೋ ದುಡ್ದಿರೋ ದುಡ್ಡಾದರೆ ಇಕ್ಕಿ ಮಾಡ್ಬೋದು. ಸಾಲ ಮಾಡಿ ತಂದಿರೋ ದುಡ್ಡ ಇಕ್ಕಿ ಯಾರನ್ನ ಮಾಡೋಕ್ಕಾಗುತ್ತಾ?
ಅಲ್ಲ ಪಾಪ, ನಾನು ನೀವಿಬ್ರು ಹೋಗಿದ್ರ ನಾನು ಇನ್ನೇನು ಮಾಡ್ತೀನಲ್ಲ, ವರಲಕ್ಷ್ಮಿ ಹಬ್ಬನ ಮಾಡೋಣ, ಇನ್ನೇನು ಇರೋ ದುಡ್ಡು ಇನ್ನೇನು ಮಾಡೋಣ, ನೋಡೋಣ ಇಕ್ಕನ, ಇನ್ನೂ ಇಕ್ಕಿದ್ದು ಇನ್ನೂ ಸ್ಯಾನೆ ಕೂಡ್ಲಿ ಅಂತ ಹೇಳಿ ಮಾಡೋಣ ಎಲ್ಲ ಇಕ್ಕಿ ಅಂತ ಹೋದೆ. ನಾನು ಆ ದುಡ್ಡು ಇಕ್ಕಿರೋದು ಮರ್ತೇ ಬಿಟ್ಟೈದ್ನ, ಅದ್ರ ಅಮ್ಲೇ ಮರ್ತೈದ್ನಿ. ದುಡ್ಡು ಇಕ್ಕಿ ನಾನು ಬಾಕಲು ತೆಗ್ದು ಇವನ್ನೆಲ್ಲ ಅರಿಶಿನ ಕುಂಕುಮ ತಗೊಂಬರಕ್ಕೆ ಅಂತ ಕರ್ಗ್ಯಾಕಂತ ಹೋಗಿದ್ದೀನಿ. ಯಾರೋ ತಗೊಂಡೋಗ್ಯವ್ರು ಕಣ್ ಪಾಪ.
ನೋಡಿ, ಹಿಂಗೆ ಮಾಡ್ತೀಯ ಅಂಬೋದು ಗೊತ್ತು. ಥೋ, ನಾನು ಹೋಗಿ ಹೋಗಿ ನಿನ್ನಂತಳ ಕೈಗೆ ತಂದು ಕೊಟ್ನಲ್ಲಮ್ಮ, ಸಾಲ ಮಾಡಿ ಮಾಡಿರೋ ದುಡ್ಡದು.
ನಾನು ಇದ್ದಿದ್ರೆ ಅಚ್ಚುಕಟ್ಟಾಗಿ ಇಕ್ಕೆಂತಿದ್ದೆ ಅಲ್ಲ. ನಾ ಇವತ್ತೆ ನೋಡಿ ಹೆಂಗೆ ತಿಳಿತೈತೆ ಅಂತ ಇವತ್ತಿಗೆ. ನಮ್ಮ ಅತ್ತೆದೊಂದು ಸ್ವಲ್ಪ ಬಿಲ್ಡಪ್ ಜಾಸ್ತಿ ಹೇಳು. ಬಿಲ್ಡಪ್ ತೋರ್ಸಕ್ಕೆ ಹೋಗುತ್ತೆ. ದುಡ್ಡು ಐತೆ ಅಂತ ಹೇಳಿ ಯಾರಿಗೂ ತೋರ್ಸಕ್ಕೆ ಹೋಗ್ಬಾರ್ದು ಇವಾಗ. ಅದನ್ನು ತಂದಿರೋ ದುಡ್ಡು, ಸಾಲ ಮಾಡಿ ತಂದಿರೋ ದುಡ್ಡು ಇಕ್ಕಿರಿ ಆದರೆ ಓದ್ಕೊಂಡು ಹೋಗವ್ರಿ. ಇವಾಗ ಹತ್ತು ಕದೆ ಇಲ್ದಂಗೆ ಆಯ್ತು, ಇಲ್ಲಿ ಸಾಲದರ್ಗೂ ಕೊಡ್ದಂಗೆ ಆಯಿತು, ಹೋಯ್ತು ಅತ್ಲಾಗ 10 ಲಕ್ಷ ದುಡ್ಡು. 10 ಲಕ್ಷ ದುಡ್ಡು ಇಕ್ಕಿ ಪೂಜೆ ಮಾಡುವಂತ ಇನ್ಯಾರು ಹೇಳ್ಯಾರತ್ತೆ ನಿನಗೆ? ಅಲ್ಲ, ಇತ್ತಲ್ಲ ಇಕ್ಕನ ಎಲ್ಲ ಚೆನ್ನಾಗಿ ಕಾಮುತ್ತೆ ಅಂತ ಹೇಳಿ ನಾನು ಇಕ್ದೆ. ಹಿಂಗೆ ಯಾರು ಹೊತ್ಕೊಂಡು ಹೋಗ್ತಾರೆ, ಹಿಂಗೆ ಹೊತ್ಕೊಂಡು ಹೋಗ್ತಾರೆ ಎಂಬುದು ಗೊತ್ತಿರಲಿಲ್ಲ. ನಮ್ಮನ್ನ ಕಾರದ್ಲ, ಏ ಬರ್ರಿ, ನಾವು ಹೆಂಗೆ ಮಾಡಿದೀವಿ ನೋಡಿ ಬರ್ರಿ, ನಾನು ಹೆಂಗೆ ದುಡ್ಡು ಇಕ್ಕೈನಿ ಅಂತ ಹೇಳಿ ಹೇಳ್ತಿದ್ಲ. ಅದಕ್ಕೇನೆ ನಾವು ಬಂದ್ವಿ ನೋಡೋಣ ಅಂತ ಹೆಂಗೆ ಮಾಡ್ಯಾಳೆ ಅಂತ. ಆಮೇಲೆ ಹಿಂಗೆ ಅಂದ್ಬಿಟ್ಲು, ನಮಗೆ ಬೇಜಾರಾದಂಗೆ. ಅದಕ್ಕೆ ನನಗೂ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ. ಪಾಪ ಹಿಂಗೆ 10 ಲಕ್ಷ ರೂಪಾಯಿ ದುಡ್ಡು ಹೋತು, ಒಡವೆ ಹೋತು ಅಂತಿದ್ಲು ನಮ್ಮ ಜಯಕ್ಕಯ್ಯ. ಆಯ್ತು, ಹೆಂಗೋ ಪಾಪ ಮಗ ಸೊಸೆ ಬೈತಾರೆ ಅಂತ ನಾವು.
ನನಗೆ ಯಾಕಂತ ನೀನು ದುಡ್ಡು ತಂದು ಕೊಡ್ದಂಗಿರು ನೋಡು, ಹೇಳ್ತೀನಿ. ಹಾಂ, ನಾನು ಹೇಳ್ತೀನಿ, ಸುಮ್ಮನಿರಮ್ಮ ಸುಮ್ಮನಿರಮ್ಮ ಅಂತ ಹೇಳಿ. ಸುಮ್ಮನೆ ಇಲ್ಲದೆಲ್ಲ ಬಿಲ್ಡಪ್ ತೋರ್ಸಕ್ಕೆ ಹೋದ್ರೆ ನಮ್ಗೆ ಅಷ್ಟೇನೆ. ನಮ್ಗೆ ಇವಾಗ ಎಷ್ಟು ಕಷ್ಟ ಐತೆ ದುಡ್ಡಿಂದ ಅಂಬದು ನಿನಗೇನು ಗೊತ್ತು? ನಾವು ಒಂದ್ಸರಿ ಗೊತ್ತು, ಮಾಡೋರಿಗೆ ಗೊತ್ತು.
ಬಿಡ್ ಪಾಪ ಅತ್ತ, ಯಾರ ತಗನ ಇಸ್ಕೊಡ್ತೀನಿ. ಇಸ್ಕೊಡ್ತೀಯ ಇಸ್ಕೊಡ್ತೀಯ. ನಿನ್ನ ಹಣೆ ಬರಕ್ಕೆ 100 ರೂಪಾಯಿ ಹುಟ್ಟಿಸ್ಕೊಬ ಎಲ್ಲನ ಗೊತ್ತಾಗುತ್ತೆ. ನಾವಾಗತ್ತಿಗೆ ಮಾಡಿದೀವಿ, ನಾವಾಗತ್ತಿಗೆಲ್ಲ ಮಾಡ್ತಾ ಇದೀವಿ ಕಷ್ಟಪಟ್ಟು. ಅಲ್ಲ ನೋಡಕ 10 ಲಕ್ಷ ರೂಪಾಯಿ ಇಕ್ಕಿ ವರಲಕ್ಷ್ಮಿ ಹಬ್ಬ ಮಾಡೋ ಅಂಥದ್ದೇನು ಏನು ಅಂತ ಹೇಳಿ ಇವತ್ತಿಗೆ ಹೆಂಗೆ ತಿಳಿತೈತೆ ಅಂತ ಹೇಳಿ. ಅಯ್ಯೋ, ಮಗಳಿಗೆ ಗೊತ್ತಾಗೈತಿ ಅವಕ್ಕ ಹೆಂಗ ಅಂಬೋದು. ಅಯ್ಯೋ, ಅಯ್ಯಮ್ಮ ರಂಗ ಕೈದಿದ್ದನು ಬೇಡ. ಆಗ್ಬೇಕಣಿ, ನನ್ನ ಸಸಿ ಕೊಡ್ಲಿಲ್ಲ ಅಂತೇಳಿ ಬೈಕೆಮ್ಮದು. ಅವಳು ಬೈಕೊಂಡ್ಲಂತೆ, ನನಗಂತೂ ಕೊಡ್ಲಿಲ್ಲ ಹೋಗ್ಲೇಳು ಅಂತ ಹೇಳಿ. ನೋಡು ನೋಡು, ಅಲ್ಲ ನಿನ್ನ ಮಗಳಿಗೆ ಇವಾಗ ಸದ್ರ ಆದ ನೀನು, ನಿನ್ನ ಮಗಳಿಗೆ ಎಷ್ಟು ಸದ್ರ ಆದೆ ಗೊತ್ತು ಇವತ್ತೆಲ್ಲ ದುಡ್ಡು ಕಳ್ಕೊಂಡು. ಓ ಹೋಗತ್ತೆ, ಇವಾಗ ಹೆಂಗೆ ಮಾಡೋದ್ರಿ ನಾವು? ಹೋಗಿ ಇವಾಗ ನಾನು ಇರಲಿಲ್ಲಪ್ಪ, ನಾನು ಇದ್ದಿದ್ರಾಕ ಹಿಂಗೆ ಆಗ್ತಿರ್ಲಿಲ್ಲ. ನಾವು ಅವ್ರ ಆಲೇನೆ ಅವ್ರ ಅಮ್ಮನ ಕೈಗೆ ದುಡ್ಡು ಕೊಡೋದೇ ಬಿಟ್ಟಿದ್ರು. ಈ ಅಮ್ಮಿಂಥದೊಂಬತ್ತು ಗೊತ್ತಲ್ಲ, ಅದಕ್ಕೆ ನಮ್ಮ ಮನೆಗೆ ಅಯ್ಯಪ್ಪ ದುಡ್ಡೇ ಕೊಡ್ತಿರ್ಲಿಲ್ಲ. ಅವ್ರ ಅಮ್ಮನ ಕೈಗೆ ಎಲ್ಲ ನನ್ನ ಕೈಗೆ ತಂದು ಕೊಡ್ತಿದ್ದು. ನಾನು ನಮ್ಮ ಅಮ್ಮರು ವರಲಕ್ಷ್ಮಿ ಹಬ್ಬ ಮಾಡಿದ್ದಾರೆ ಅಂತ ಹೇಳಿ ಊರಿಗೆ ಹೋದೆ. ಅಲ್ಲಿ ಊರಿಗೆ ಹೋಗಿ ಬರೋಷ್ಟೊತ್ತಿಗೆ ಇಂಥ ಅವಾಂತರ ಮಾಡೈತಿ ಇವತ್ತೆ. ನೀವು ಬಾಕ್ಲು ತೆಗೆದ್ಬಿಟ್ಟು ಹೋಗೋದು ಎಲ್ಲ ಇಕ್ಕಿ ದುಡ್ಡು ಪೂಜೆ ಮಾಡಕ್ಕೆ ಹೋಗೈತೆ. ಅಲ್ಲ, ಬಾಕ್ಲು ಹಾಕೊಂಡು ನಾವು ಬೀಗ ಹಾಕೊಂಡು ಹೋಗ್ಬೇಕಾ ಗೊತ್ತಾಗಲ್ವ ಅಷ್ಟೊಂದು? ಸಣ್ಣ ಮಕ್ಳಿಗೆ ಗೊತ್ತಾಗುತ್ತಪ್ಪ, ನಿನಗೆ ಗೊತ್ತಾಗಲ್ಲೇನತ್ತೆ? ಅಲ್ಲ ಗೊತ್ತಾಗುತ್ತೆ, ಅದು ಏನಂತಂದರೆ ನಾನು ಮರ್ತೇ ಬಿಟ್ಟಾದ್ರೆ ಅಮ್ಲೆ ಮರ್ತೆ ಇನ್ನು ಹೋಗತ್ತ. ಥೋ ಹೋಗತ್ತೆ ಅಂತ ಕೆಲಸ ಆತು, ಥೋ ಹೋಗತ್ತೆ, ಬೇಜಾರಾಗ್ತೈತಿ. ಏನು ಮಾಡೋಕ್ಕಾದ್ ಬಿಡು ಪಾಪ ಅತ್ತ, ನೋಡೋಣ ಅದಿಲ್ಲ ಯಾರು ಕಂಪ್ಲೇಂಟ್ ಕೊಡೋಣ ಅಂತ ಇನ್ನು ನಾನು.
ನಿನ್ನ ಮೇಲೆ ಕೊಟ್ರಮ್ಮ ಒಂದಿಟ್ಟು ಕಂಪ್ಲೇಂಟ್, ಅದಕ್ಕಿನ್ನ ಓಡಾಡಬೇಕು ನಾವು. ನೀನು ಮಾಡೋದೆಲ್ಲ ಒಂದೊಂದಲ್ಲ ಕಣಮ್ಮ. ಇವಾಗ ಏನು ಮಾಡೋಣ ನಮ್ಗೆ? ಇವಾಗ ಯಾರು ಕೊಡ್ತಾರೆ? ನನಗೆಲ್ಲ ಅಷ್ಟು ಕಷ್ಟಪಟ್ಟು ಯಾವುದೋ ನಾನು ಏನೋ ಲೋನ್ ಗೀನ್ ಅದು ಮಾಡಿಸಿ ತಗೊಂಬಂದು ಇಕ್ಕಿದ್ದೀನಿ, ಅದನ್ನು ಇಕ್ಕಿ ನೀನು ಬಿಲ್ಡಪ್ ಕೊಡೋಕೆ ಹೋಗಿದ್ಯಲ್ಲಮ್ಮ ನೀನು. ಥೋ ಹೋಗತ್ಲಾಗೆ. ಯಾಕೆ ಇವತ್ತು ಇವಳು ಸರಿಯಾಗಿ ಬೈಕಂತಾಳ್ ತಡಿ. ನನ್ನ ತಂಗಿ.
ಹ್ಞೂ, ಅವಳು ಬೈಕೆ ಮಾಡವು. ಹ್ಞೂ ಹ್ಞೂ ಲೇಖನ ಮಗಳು ಬೈಕೆ ಮಾಡು, ನನಗಂತೂ ಕೊಡಲಿಲ್ಲ, ಓದ್ಲು ಓದ್ಲು ಅಂತ ಹೇಳಿ ಹಂಗೆ ಮಾತಾಡೋದು, ಓತು ಓತು ಅಂತ ಅವಳು ನೋಗಾಡಾಳು. ಹ್ಞೂ, ಅಲ್ಲ ಕೊಡಕ್ಕೆ ಹೋಗ್ಬಾರ್ದಾಯ್ತು ಹೇಳು, ನೀವು ಸುಮ್ಮನೆ ಅಚ್ಚುಕಟ್ಟಾಗಿ ನೀನೇ ಇಕ್ಕೊಂಡಿದ್ರೆ ಸರಿ ಆಗೋದು. ನಾನು ನೀನೇ ಇಕ್కేಳಪ್ಪ ಅಂತ ಹೇಳ್ತಿದ್ದೆ ಕಣೆ ಲಸ್ಮಕ್ಕ. ಅದು ಏನಾಯ್ತು ಬಿಡತ್ತ, ಇನ್ನೇನು ನನ್ನ ಕೈ ಕೊಡ್ತಾನಲ್ಲ ಇಕ್ಕಮ್ಮ, ನಾ ವರಲಕ್ಷ್ಮಿ ಹಬ್ಬ ಮಾಡ್ತೀನಿ, ದುಡ್ಡಿಕ್ತಲೇ ಅದು ಹೆಂಗೆ ಪೂಜೆ ಮಾಡೋಣ? ನಾನೊಂದು 50,000 ಇಕ್ಕಲಿಲ್ಲ, 10 ಲಕ್ಷ ರೂಪಾಯಿನೂ ಇಕ್ತೆ. ಹ್ಞೂ, ಇನ್ನು ಯಾರು ಕಳ್ರು ಬಂದರು, ಯಾರು ಹೊತ್ಕೊಂಡೋದ್ರು?
ಯಾರು ನಮ್ತ ಕೇಳ್ತೀಯ ಇವಾಗ? ಯಾರ ಮೇಲೆ ಅಂತ ಹೇಳ್ತೀಯ? ಹ್ಞೂ, ಹೋಗು. ಇವಾಗೆಲ್ಲ ಸಿರ್ಗಿ ಆಡ್ತಾರೆ, ಹೋತು ಜಯಮ್ಮನ್ ದುಡ್ಡು ಅಂತ ಹೇಳಿ ಸಿರ್ಗಿ ಆಡ್ತಾರೆ. ಹ್ಞೂ, ಯಾರು ನಮ್ತ ಕೇಳೋಕ್ಕಾಗುತ್ತೆ? ಯಾರನ್ನೂ ಕೇಳೋಕ್ಕಾಗಲ್ಲ ಇವಾಗ. ನಮ್ಮ ದುಡ್ಡಿಗೆ ನಾವು ಬುದ್ಧಿವಂತರಾಗಬೇಕು ಅಷ್ಟೇ. ಯಾರ ಮೇಲೂ ಕಳ್ತನದ ಆರೋಪ ಮಾಡೋಕ್ಕಾಗಲ್ಲ. ಕಂಡ್ರೆ ಬೇಕಾದರೆ ಮಾತಾಡ್ಬೋದು, ಕಾಮ್ದ ಇಲ್ಲದೆಲ್ಲ ಮಾತಾಡೋದಕ್ಕಾಗಲ್ಲ.
ನನಗೇನಲ್ಲ ಲಸ್ಮಕ್ಕ, ನಮ್ಮ ಮನೆ ಎದುರಿದ್ದಾಳಲ್ಲ ಸಣ್ಣಿಂಗಿದೇನೆ ಬದುಕು ಅಂತ ಅನ್ನಿಸ್ತಾ ಇತ್ತು ನನಗೇನ. ಸಣ್ಣಿಂಗ ಮುಂದೆ ಕಣೆ ಇದು. ಹ್ಞೂ, ಅವಳ್ದೇ ಇದು ಕೆಲಸ, ಅವಳೇ ಕಣೆ ಎದುರಿಗೆ ಇದ್ದಾಳೆ. ನಾನೆಲ್ಲನ ಬೀಗ ಹಾಕ್ಕೊಂಡು ಹೋಗಿರೋದ ನೋಡಿ ಅವಳೆ, ಬಾಕ್ಲು ಇಕ್ಕೊಂಡು ಹೋಗ್ದಿಲ್ಲದ್ ನೋಡಿ ಅವಳೆ, ಬಾಕ್ಲು ಇಕ್ಕಿಲ್ಲ ಹೆಂಗೂ ಬೀಗ ಹಾಕಿಲ್ಲ ಅಂತ ನೋಡಿ ಅವಳೇ ಕಣೆ ಮಾಡಿರೋದು. ಅಂತ ಮಾಡಲ್ಲ ಸಣ್ಣಿಂಗಕ್ಕಾಯ. ಹ್ಞೂ, ಅದು ಪಾಪ ಮಗಳೂರ್ಗೆ ಹೋಗಿತ್ತಿರ್ಲಿಲ್ಲ ಅವಳು ಅವತ್ತು ವರಲಕ್ಷ್ಮಿ ಹಬ್ಬದ ದಿವಸ. ಹ್ಞೂ, ಮಗಳೂರಾಗಿ ಅವ್ರ ದೇವ್ರಿಗೆ ಆರತಿ ಬೆಳಗ್ತಾರೆ ಅಂತ ಹೇಳಿ ಊರಿಗೆ ಹೋಗಿತ್ತು ಪಾಪ, ಇರ್ಲಿಲ್ಲ ಕಣ. ಮತ್ತೆ ಏ ಬಂದಿದ್ಲೇನೋ ಕಣೆ ಲಸ್ಮಕ್ಕ, ಅವಳು ಬಿಟ್ರೆ ಇನ್ಯಾರು ಮಾಡಲ್ಲ ನನ್ನ ಮೇಲೆ. ಅವಳಿಗೆ ಸಿಟ್ಟಿನಿದ್ದಾರೆಲ್ಲ ನನ್ನ ಭಾಳ ಇಷ್ಟಪಡ್ತಾರೆ ನಮ್ಮ ಕೆರೆಗೆ. ಅವಳು ಒಬ್ಳೆ ನಮ್ಮ ಮನೆ ಎದುರಿಗಿರೋಳು ಸಣ್ಣಿಂಗಮ್ಮ ಒಬ್ಳೆ ನನ್ನ ಮೇಲೆ ಶೇಡ್ ಮಾಡೋದು. ಹ್ಞೂ, ನನ್ನ ಮೇಲೆ ಅವಳು ಒಬ್ಳೆ ಶೇಡ್ ಮಾಡ್ಕೊಂಬೋದು. ಇನ್ನಿದ್ದಾರೆಲ್ಲ ನಾನು ನಮ್ಮ ಜಯ್ಯಕ್ಕಯ್ಯ ಜಯ್ಯಕ್ಕಯ್ಯ ಅಂತ ಯೋಟ್ ಆಸೆ ಮಾಡ್ತಾರೆ ನನ್ನ. ಹ್ಞೂ, ಎಲ್ಲ ಯೋಟ್ ಆಸೆ ಮಾಡ್ತಾರೆ ನನ್ನ. ಯಾರು ಯಾರು ನೀನು ಅಂದಿರಲಿಲ್ಲ, ಅವಳು ಒಬ್ಳೇನೆ ಕಣೆ ಮಾತಾಡಿಸ್ದಂಗಿರೋದು ನನ್ನ. ಇದ್ದಾರೆಲ್ಲ ಮಾತಾಡಿಸ್ತಾರೆ ನನ್ನ. ಸುಮ್ಮನೆ ಕುಕ್ಕಳತ್ತೆ ಅತ್ತವು. ಹ್ಞೂ, ಇಲ್ಲದ ಬಿಲ್ಡಪ್ ತೋರ್ಸಕ್ಕೆ ಹೋಗಿದ್ಯತ್ತ, ಹೋಗೈತತ್ತ ದುಡ್ಡೆಲ್ಲನ. ಹ್ಞೂ, ನಾವು 10 ಲಕ್ಷ ದುಡ್ಡು ಇವತ್ತೆಲ್ಲ ಕೊಡೋರಿಗೆಲ್ಲ ಕೊಡೋಣ ಅತ್ತ, ತಂದಿರೋದೆಲ್ಲ ಯಾಕೆ ಅಂತ ನಾವು ಸಾಲ ಮಾಡ್ಕೊಂಡಿರೋ ಅಂತ ಹೇಳಿ ಇವರೆಲ್ಲ ಕಷ್ಟಪಟ್ಟು ತಂದಿಕ್ಕೇಳೆ, ಅದನ್ನ ಇಕ್ಕಿ ಪೂಜೆ ಮಾಡಕ್ಕೆ ಬಿಲ್ಡಪ್ ತೋರ್ಸಕ್ಕೆ ಹೋಗಿ ಹಿಂಗಾಯ್ತಲ್ಲ. ಥೋ ಹೋಗತ್ತ. ದುಡ್ಡು ಕಳ್ದೆವಳೆ ಬಿಲ್ಡಪ್ ಜಯಮ್ಮ, ಮಗ ಸೊಸೆ ಚೆನ್ನಾಗಿ ಚಾರ್ ತಕೊಂಡವ್ರಿ. ಹ್ಞೂ, ಮಗಳಂತೂ ಹೋಗ್ಲೇಳು ಹೋಗ್ಲೇಳು, ನನಗಂತೂ ಕೊಡಲಿಲ್ಲ ಅಂತೇಳಿ ಮಗಳಂತೂ ತುಂಬ ಖುಷಿ ಪಟ್ರು. ಹ್ಞೂ, ಅವ್ರ ಅತ್ತೆ ಎಲ್ಲ ಭಾಳ ಖುಷಿ ಪಟ್ಬಿಟ್ರು. ನೋಡ್ತಾ ಇರ್ರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.